ಒಂದನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳು ಪ್ರಾರಂಭ ಆಗ್ತಿದೆ. ಈಗಾಗಲೇ ನಮ್ಮ ಜಿಲ್ಲೆಯೊಳಗಡೆ ಎರಡು ಎಜುಕೇಷನ್ ಡಿಸ್ಟ್ರಿಕ್ಟ್ಸ್ ಇದ್ದಾವೆ, ತುಮಕೂರು ಆ್ಯಂಡ್ ಮಧುಗಿರಿ. ನಾವು ಡಿ ಡಿ ಪಿ ಐಗಳಿಗೆ, ಬಿ ಒಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಈಗ ಎಲ್ಲೆಲ್ಲಿ ನಮಗೆ ಶಾಲೆಗಳಲ್ಲಿ ಕೊಠಡಿಗಳು ಸ್ವಲ್ಪ ಇಶ್ಯೂಸ್ ಇದೆ, ಮೇಂಟೆನೆನ್ಸ್ ಬೇಕಾಗುತ್ತದೆ ಆರ್ ಅನ್ಫಿಟ್ ಫಾರ್ ಆಕ್ಯುಪೇಷನ್, ಅದನ್ನು ಗುರುತು ಮಾಡಿ ನಮಗೆ ಒಂದು ವರದಿ ಕೊಡೋಕ್ಕೆ ಹೇಳಿದ್ದೀವಿ. Because ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೂಡ ಏನೋ ಒಂದು ಲೈಫ್ ಡೇಂಜರು ಅಥವಾ ಏನಾದರೂ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈಗಾಗಲೇ ಎಲ್ಲ ಬಿ ಒಗಳಿಗೆ, ಡಿ ಡಿ ಪಿ ಐಗೆ ಇನ್ಸ್ಟ್ರಕ್ಷನ್ಸ್ ನೀಡಲಾಗಿದೆ. ಎಲ್ಲ ಬಿಲ್ಡಿಂಗ್ಸನ್ನು ಸರಿ ಇನ್ಸ್ಪೆಕ್ಟ್ ಮಾಡಿ, ಐದರ್ ಪಿ ಡಬ್ಲ್ಯೂ ಡಿಯಿಂದ ಅಥವಾ ಪಿ ಆರ್ ಇ ಡಿಯಿಂದ ಇನ್ಸ್ಪೆಕ್ಟ್ ಮಾಡಿ ನಮಗೆ ವರದಿ ಕೊಟ್ಟು, ಅದು if it is only fit for occupation, ಅಲ್ಲಿ ಮಕ್ಕಳು ಓದುವ ಒಂದು ಕೆಲಸ ಆಗಬೇಕು ಅಂತ ಈಗಾಗಲೇ ಅವರಿಗೆ ನಿರ್ದೇಶನ ನೀಡಿದ್ದೀವಿ. ಇದು ಇಲ್ಲದೆ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕೂಡ ಈಗ ಮಕ್ಕಳಿಗೆ ಬೆಳಗ್ಗೆ ಹಾಲು ಕೊಡ್ತಾ ಇದ್ದೀವಿ. One fifty M L of milk ಹಾಲನ್ನು ಕೊಡ್ತಾ ಇದ್ದೀವಿ. ಅದು ಇಲ್ಲದೆ ಮಧ್ಯಾಹ್ನ ಕೂಡ ಬಿಸಿ ಊಟ ಕೊಡ್ತೀವಿ. ಎಲ್ಲ ಆರು ದಿನ ಕೂಡ ಟೈಮ್ ಟೇಬಲ್ ಪ್ರಕಾರ ಬಿಸಿ ಊಟ ಕೊಡ್ತೀವಿ. ಈಗಾಗಲೇ ಅಕ್ಷರ ದಾಸೋಹ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಹೇಳಿದ್ದೀವಿ. ನಮ್ಮ ಶಾಲೆಗಳಲ್ಲಿ ಎರಡು ತಿಂಗಳಿಂದ ಈ ಕೊಠಡಿಗಳು ಕ್ಲೋಸ್ ಆಗಿದೆ. ಸೊ ಇದನ್ನು ಈಗ ಡ್ರೌಟಲ್ಲಿ ಕೂಡ ಕೆಲವು ಕಡೆ ಕೊಟ್ಟಿದ್ರು, ಬಟ್ ಇದನ್ನು ಸ್ವಲ್ಪ ಸ್ವಚ್ಛಗೊಳಿಸಿ ನೀಟಾಗಿ ಹಾಕಬೇಕು ಅಂತ ನಾವು ಹೇಳಿದ್ದೀವಿ. ಇದು ಇಲ್ಲದೆ ಎಲ್ಲ ನೀರಿನ ಮೂಲಗಳನ್ನು ಈಗ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ವಿ ಸಿ ಮುಖಾಂತರ ಎಲ್ಲ ಡಿ ಸಿ ಸಿ ಒಗಳಿಗೆ ನಿರ್ದೇಶನ ನೀಡಿದ್ದಾರೆ. ಯಾವ ರೀತಿಯಲ್ಲಿ ಕೂಡ ವಾಟರ್ ಕಂಟಾಮಿನೇಷನಿಂದ ಎಲ್ಲಿನೂ ಜನರಿಗೆ ತೊಂದರೆ ಆಗಬಾರ್ದು ಅಂತ ನಮಗೆ ಸ್ಪಷ್ಟವಾಗಿ ನಿರ್ದೇಶನ ನೀಡಿದ್ದಾರೆ. ಸೊ ಆದ್ದರಿಂದಾಗಿ ಈಗ ನಮ್ಮ ಜಿಲ್ಲೆ ಒಳಗಡೆ ಮೂರು ವಾಟರ್ ಟೆಸ್ಟಿಂಗ್ ಲ್ಯಾಬ್ಸ್ ಇದ್ದಾವೆ. ಸೊ ಅದರಲ್ಲಿ ಈ ವಾಟರ್ ಸೋರ್ಸಸನ್ನು ಇಮಿಡಿಯೇಟ್ ಆಗಿ ಟೆಸ್ಟ್ ಮಾಡಬೇಕು ಅಂತ ಬಿ ಒಗಳಿಗೆ ಹೇಳಿದ್ವಿ. ಈಗ ಇನ್ನು ಒಂದು ಒಂದು ವಾರ ಹಿಂದೆಯೇ ಹೇಳಿದ್ದೀವಿ, ಈಗಾಗಲೇ ಅವ್ರು ಟೆಸ್ಟ್ ಮಾಡಿದ್ದಾರೆ. ಸೊ ನೀರಿನ ಮೂಲಗಳು ಮತ್ತು ಸ್ವಚ್ಛತೆಯನ್ನು ನಾವು ಹೇಳಿದ್ವಿ. ಇದು ಇಲ್ಲದೆ ಮುಖ್ಯವಾಗಿ ಯಾವ ಒಂದು ಶಾಲೆಯಲ್ಲಿ, ಹಳ್ಳಿಯಲ್ಲಿ ಕೂಡ ಮಕ್ಕಳು ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್ ಅಂತ ಹೇಳ್ತೀವಿ, ಅದು ಯಾವ ರೀತಿಯಲ್ಲಿನೂ ಆಗಬಾರ್ದು. ಎಲ್ಲ ಹೆಚ್ ಎಮ್ಗಳು ಕೂಡ ಅವರವ್ರ ವ್ಯಾಪ್ತಿಯಲ್ಲಿ ಯಾರು ಮಕ್ಕಳು ಆರು ವಯಸ್ಸು ತುಂಬಿದ್ದಾರೆ ಅವರೆಲ್ಲನೂ ಶಾಲೆಗೆ ಕರ್ಕೊಂಡು ಬರಬೇಕು. ಮತ್ತು ಅಲ್ಲಿ ಯಾರಾದರೂ ಆ್ಯಬ್ಸೆಂಟೀಸ್ ಇದ್ದರೆ ಒ ಓ ಎಸ್ ಸಿ ಅಂತ ಕರಿತೀವಿ, ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್, ಅದು ಇರಬಾರ್ದು. Because ಎಲ್ಲ ಮಕ್ಳಿಗೂ ಈ ಒಂದು ಅವಕಾಶ ಸಿಗಬೇಕು ಅಂತ ನಾನು ಎಲ್ಲ ಪೇರೆಂಟ್ಸ್ ಮತ್ತು ಎಲ್ಲ ಟೀಚರ್ಸು, ಹೆಚ್ ಎಮ್ಗೂ ಕೂಡ ಇದು ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ನಿಮಗೆ ಗೊತ್ತಿರುವ ಮಕ್ಕಳು ಎಲ್ಲಿ ಕೂಡ ಶಾಲೆಯಿಂದ ಬಿಟ್ಟು ಹೋಗಬಾರ್ದು ಮತ್ತು ಅರ್ಹ ಇರುವ ಮಕ್ಕಳನ್ನು ಶಾಲೆಗೆ ಬಂದು ಸೇರಿಸಬೇಕು. ಸೊ ಇದು ನಾವು ಒಂದು ಆ, ಏನು ಒಂದು ದೊಡ್ಡ ಒಂದು ಫಂಕ್ಷನ್ ಥರ ನಾವು ಎಲ್ಲ ಒಂದು ಆಚರಣೆ ಮಾಡಬೇಕು. ಅದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಆ, ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಲ್ಲರೂ ಮಾಡಿದ್ದಾರೆ. ಈಗಾಗಲೇ ತಾಲೂಕು ಆಡಳಿತದಿಂದ ಕೂಡ ಎಲ್ಲ ಗ್ರಾಮ ಪಂಚಾಯತು ಆ, ವ್ಯಾಪ್ತಿಯಲ್ಲಿ ಎಲ್ಲ ಶಾಲೆಯ ಆವರಣವನ್ನು ಆ, ಸ್ವಚ್ಛಗೊಳಿಸಲು ಕೂಡ ಎಲ್ಲ ಕ್ರಮವನ್ನು ತಗೊಂಡಿದ್ದಾರೆ. ಈಗ ಇ ಒ ಗುಬ್ಬಿ ಮತ್ತು ಟಿ ಎಚ್ ಒ ಕೂಡ ಇದ್ರ ಬಗ್ಗೆ ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಆ, ಆ, ಜಿಲ್ಲಾಡಳಿತ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಇನ್ನು ಪಿ ಎಚ್ ಸಿ ಯಾವುದು ಸಮಸ್ಯೆ ಇಲ್ಲ ಸದ್ಯಕ್ಕೆ ಪಿ ಎಚ್ ಸಿ.